ಅದನ್ನು ಕೋರ್ಟಲ್ಲಿ ಹೋರಾಟ ಮಾಡಿ ಇದಕ್ಕೆ ಜಯವನ್ನು.
Chikkaballapur ಹಾಲು ಒಕ್ಕೂಟದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿ ಆಯ್ಕೆಗೆ ಇಂದು ನಡೆದ ಚುನಾವಣೆಯಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಆರು ಜನ, ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು ಐದು ಹಾಗೂ ಕೆಎಚ್ಪಿ ಬಣದ ಅಭ್ಯರ್ಥಿಗಳು ಇಬ್ಬರು ಗೆಲುವು ಸಾಧಿಸಿದ್ದಾರೆ.
ಗೊತ್ತಿರುವಂತೆ Chikkaballapur ಹಾಲು ಒಕ್ಕೂಟ ಏನಿದೆ ಅದರ ಚುನಾವಣೆ ಇವತ್ತು ನಡೀತು. ಹದಿಮೂರು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಅಂತಿಮ ಫಲಿತಾಂಶ ಸಹ ಹೊರಬಿದ್ದಿದೆ. ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ಇದೆಲ್ಲ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ವಿ. ಅದೇ ರೀತಿ ಇವತ್ತೆಲ್ಲ ತಾವೆಲ್ಲ ನೋಡಿದ್ದೀರ, ಶಾಂತಿ ವ್ಯವಸ್ಥೆ ಕಾಪಾಡಲಿಕ್ಕೆ ಎಸ್ ಪಿ ಅವರವರ ಮಾರ್ಗದರ್ಶನದಲ್ಲಿ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಮತ್ತು ಮಾಧ್ಯಮ ಮಿತ್ರರು ತಾವು ಅಷ್ಟೇ ನಾಮಿನೇಷನ್ ದಿನದಿಂದಲೂ ಸಹ ಇವತ್ತಿನವರೆಗೂ ಸಹಕಾರ ಕೊಟ್ಟಿದ್ದೀರಾ. ಖುಷಿಯಾಗುತ್ತೆ. ಅತ್ಯಂತ ಯಶಸ್ವಿಯಾಗಿ ಮೊದಲನೇ ಈ ಚಿಮುಲ್ ಎಲೆಕ್ಷನ್ ನಡೆಸೋದಕ್ಕೆ ನನಗೆ ಖುಷಿಯಾಗುತ್ತೆ. Thank you.
Chikkaballapur ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎರಡನೇ ಬಾರಿಗೆ ಕಾಂಗ್ರೆಸ್ ಪಕ್ಷದಿಂದ ಭರಣಿ ವೆಂಕಟೇಶ್ ಅದೇ ಪಕ್ಷದ ಅಭ್ಯರ್ಥಿ ಯಲವಳ್ಳಿ ರಮೇಶ್ ವಿರುದ್ಧ ಇಪ್ಪತ್ನಾಲ್ಕು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಪೆರೇಸಂದ್ರ ಕ್ಷೇತ್ರದಿಂದ ಎನ್ಡಿಎ ಅಭ್ಯರ್ಥಿ ಕೆವಿ ನಾಗರಾಜ್ ಜೆಆರ್ ರಾಜಣ್ಣ ವಿರುದ್ಧ ಐವತ್ತೆರಡು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಗೌರಿಬಿದನೂರು ಕ್ಷೇತ್ರದಿಂದ ದಿನೇಶ್ ಕಾಂಗ್ರೆಸ್ ಪಕ್ಷದಿಂದ ಕೆಎಚ್ಪಿ ಬಣದ ವೆಂಕಟರೆಡ್ಡಿ ವಿರುದ್ಧ ಕೇವಲ ಒಂದು ಮತದಿಂದ ಗೆಲುವು ಸಾಧಿಸಿದ್ದು, ಮಂಚೇನಹಳ್ಳಿ ಕ್ಷೇತ್ರದಿಂದ ಕೆಎಚ್ಪಿ ಬಣದ ಕಾಂತರಾಜ್ ವೆಂಕಟರೆಡ್ಡಿ ವಿರುದ್ಧ ಹನ್ನೊಂದು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಗುಡಿಬಂಡೆ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಆದಿನಾರಾಯಣ ರೆಡ್ಡಿ ಬೈರಾರೆಡ್ಡಿ ವಿರುದ್ಧ ಒಂಬತ್ತು ಮತಗಳಿಂದ ಜಯಗಳಿಸಿದ್ದಾರೆ. ಕೈವಾರ ಕ್ಷೇತ್ರದಿಂದ ಆವಲಪ್ಪ ಜೆಡಿಎಸ್ ಪಕ್ಷದ ಇವರು ಎಸ್ಎನ್ ಚಿನ್ನಪ್ಪ ವಿರುದ್ಧ ನಾಲ್ಕು ಮತಗಳಿಂದ ಜಯಗಳಿಸಿದ್ದಾರೆ. ಚೇಳೂರು ಕ್ಷೇತ್ರದಿಂದ ಕೃಷ್ಣಾರೆಡ್ಡಿ ಜೆಡಿಎಸ್ ಪಕ್ಷ ಇವರು ಹದಿನೆಂಟು ಮತಗಳಿಂದ ಗೆಲುವು ಪಡೆದಿದ್ರೆ, ಚಿಂತಾಮಣಿ ಕಸಬಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಊಲವಾಡಿ ಅಶ್ವತ್ಥ ನಾರಾಯಣ ರೆಡ್ಡಿ ಶ್ರೀನಿವಾಸಪ್ಪರವರನ್ನ ಅರವತ್ತೈದು ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಬಾಗೇಪಲ್ಲಿ ಕ್ಷೇತ್ರದಿಂದ ವಿ ಮಂಜುನಾಥ ರೆಡ್ಡಿ ಕಾಂಗ್ರೆಸ್ ಪಕ್ಷದ ಇವರು ವೆಂಕಟರಮಣ ರೆಡ್ಡಿ ಇಪ್ಪತ್ತೈದು ಮತಗಳಿಂದ ಸೋಲಿಸಿದ್ದಾರೆ. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಬಂಕ್ ಮುನಿಯಪ್ಪ ಜೆಡಿಎಸ್ ಪಕ್ಷ ಇವರು ಚೊಕ್ಕೇಗೌಡರನ್ನು ಮೂವತ್ಮೂರು ಮತಗಳಿಂದ ಸೋಲಿಸಿದ್ದಾರೆ. ಜಂಗಮಕೋಟೆ ಕ್ಷೇತ್ರದಲ್ಲೂ ಜೆಡಿಎಸ್ ಅಭ್ಯರ್ಥಿ ಹುಚಕೂರು ರಾಮಯ್ಯ ಆರ್ ಶ್ರೀನಿವಾಸ್ ವಿರುದ್ಧ ಹದಿನೆಂಟು ಮತ ಹೆಚ್ಚಾಗಿ ಪಡೆದಿದ್ರೆ, Chikkaballapur ಮಹಿಳಾ ಕ್ಷೇತ್ರದಿಂದ ಸುಧಾ ಕೆಎಚ್ಪಿ ಬಣ ಇವರು ಸುನಂದಮ್ಮರವರನ್ನ ಮೂರು ಮತಗಳಿಂದ ಸೋಲಿಸಿದ್ದಾರೆ. ಚಿಂತಾಮಣಿ ಮಹಿಳಾ ಕ್ಷೇತ್ರದಿಂದ ಸುಮಾ ಕಾಂಗ್ರೆಸ್ ಇವರು ಚಿಂತಾಮಣಿ ಮಹಿಳಾ ಕ್ಷೇತ್ರದಿಂದ ಸುಮಾ ಕಾಂಗ್ರೆಸ್ ಇವರು ರೂಪಾ ಎಂಬುವವರನ್ನ ಹನ್ನೆರಡು ಮತಗಳಿಂದ ಸೋಲಿಸಿದ್ದಾರೆ. ಇಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಚಿಂತಾಮಣಿ ಕಸಬಾ ಕ್ಷೇತ್ರದ ಅಭ್ಯರ್ಥಿ ಉಳವಾಡಿ ಅಶ್ವತ್ಥ ನಾರಾಯಣಬಾಬು ಅತಿ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಮತ್ತೊಬ್ಬ ಹಳೇಗೂಳಿ ಎನ್ಡಿಎ ಪಕ್ಷದಿಂದ ಕೆವಿ ನಾಗರಾಜ್ ಎರಡನೇ ಅತಿ ಹೆಚ್ಚು ಮತಗಳಿಂದ ಗೆದ್ದು ಬೀಗಿದ್ದಾರೆ.
ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಎಂಟು ಕ್ಷೇತ್ರದಲ್ಲಿ ವಿಜಯ ಆಗಿದೆ, ಎರಡು ಮಹಿಳಾ ಕ್ಷೇತ್ರಗಳು ಸೇರಿಕೊಂಡು.
ಮುಂದೆ ಸಚಿವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಇರೋದ್ರಿಂದ, ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ, మన ಸಚಿವರ ನೇತೃತ್ವದ ಸರ್ಕಾರ ಇರೋದ್ರಿಂದ, ಮುಂದೆ ನಮಗೆ ಏನು ಐದು ಇವತ್ತು ಸರ್ಕಾರದ ನಾಮನಿರ್ದೇಶನ ಇರೋದ್ರಿಂದ ಚಿಮುಲ್ ನಮ್ಮ ವಶಕ್ಕೆ ಪಡೆದಕ್ಕಂಥ ಯಾವುದೇ ಅನುಮಾನ ಇಲ್ಲ. ಮುಂದೆ ಅದನ್ನು ಕೂತು ಸಚಿವರು ಮತ್ತು ಎಲ್ಲ ಮುಖ್ಯ ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಶಾಸಕರು ಕೂತು ಅದನ್ನು ಮುಂದೆ ನಿರ್ಣಯ ಮಾಡ್ತಾರೆ ಅಂತ ಹೇಳಿ ಬಯಸ್ತೀನಿ.
ಇಂದು ನಡೆದ ಚಿಮುಲ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಆರು ನಿರ್ದೇಶಕರ ಸ್ಥಾನದ ಜೊತೆಗೆ ಕೆಎಚ್ಪಿ ಬಣ ಇಬ್ಬರು ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಎಂಟು ಸ್ಥಾನಗಳು ಬಂದಂತಾಗಿದ್ದು, ಇದರ ಜೊತೆಗೆ ಸರ್ಕಾರಿ ನಾಮಿನಿ ಐದು ಸ್ಥಾನಗಳು ಇರುವುದರಿಂದ ಈ ಬಾರಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವೇ ಚಿಮುಲ್ ಆಡಳಿತ ಹಿಡಿಯುವುದು ಖಚಿತವಾದಂತೆ ಆಗಿದೆ. ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.